ಹ್ಮ್ ಸೆಲ್ಲಲ್ಲಿ ಕಳ್ಳರ ಮೇಲೆ ಕಳ್ಳರನ್ ಮಲಗ್ಸೋಣ ಅಂತಿದ್ದೆ, ಇಲ್ಲಿ
ಏ ಯು,
ಯಾಕೆ ಸರ್ ಇದು?
ಇದನ್ನ ಕ್ಲೀನ್ ಆಗಿ ಅರ್ದು ಟಾಯ್ಲೆಟ್ ಅಲ್ಲಿ ಇಡು. ಬೆಂಗಳೂರಲ್ಲಿ ನೀರಿನ ಅಭಾವ ಇದೆಯಂತೆ, ಜನ ಅಂಡು ಒರೆಸ್ಕೊಳ್ಳಿ ಅಂತ.
<laughs> ಏನಿಲ್ಲ ಅಂದ್ರು ಸಾವಿರ ಜನಕ್ಕೆ ಆಗುತ್ತಲ್ಲ ಸರ್ ಇದು?
ಸಾವಿರದ ಒಂದು ನಿಮ್ಮ ಅಪ್ಪಂದು ಸೇರಿಸಿ. ಲೇ ಅಯ್ಯೋ ತೆರಿಕೆ ಕಾರ್ಪೊರೇಷನ್ ಸ್ಯಾಂಕ್ಷನ್ ಲೆಟ್ರು ಕ್ಲೀನ್ ಆಗಿ ಒಂದ್ರ ಮೇಲೆ ಒಂದು ಜೋಡಿಸಿದೆ. ಲೇ ಚೆಕಿಂಗ್ ಹೋಗ್ಬೇಕು.
ಹ್ಮ್
ಮುಟ್ಬೇಡ ಫೋನ್ನ. ಒಂದು ಅದು ಮುಟ್ಟು, ಇಲ್ಲ ಇದನ್ ಮುಟ್ಟು. ಏ ನಿನ್ ನಿಜವಾದ ಕೆಲ್ಸಗಾರ ಇದನ್ ತಗೋ, ವೇಸ್ಟ್ ಅಂದ್ರೆ ಅದನ್ನೇ ತಗೋ. ಆಹಾ, ಕೆಲಸಗಾರ ಅಲ್ಲ
ಅಲ್ಲ, ಏನಿವಾಗ ಏನ ಬೇಜಾನ್ ನಿಗ್ರಾಡ್ತಿದೀಯಾ? ಲೇ, ಕಂಪ್ಯೂಟ್ರು ಲ್ಯಾಪ್ಟಾಪ್ ಬಂದಿರೋ ಕಾಲದಲ್ಲಿ ಒಳ್ಳೆ ಹಳೆ ಪೇಪರ್ ಅಂಗಡಿ ಒಂಥರ ನನ್ನ ಮುಂದೆ ಫೈಲ್ ಜೋಡಿಸ್ತಿದ್ಯಲ್ಲ. ಥೂ ನಿನ್ನ.
ಅಯ್ಯಯ್ಯ
ಏಯ್ ಹೋಗಲೇ, ರೆಡಿ ಮಾಡ್ಕೊಂಡ್ ಬರ್ತೀನಿ.
ಏಯ್
ಹೋಗೋ. ಏಯ್ ಮುಚ್ಕೊಂಡು ಹೋಗಲೇ.
ಅಯ್ಯೋ ತಿರಿ
ಹೋಗು ಅಂದಿದ ತಕ್ಷಣ ಹೋಗ್ತಿದ್ಯಲ್ಲ, ನೀನ್ ಯಾವ ಸೀಮೆ ಗಂಡ್ಸ?
ಕೊಡ ಬಣ್ಣ ಕೊಡ ಬಣ್ಣ ಸಾಯಿಸ್ಬಿಡ್ತೀನಿ. ಏನಲ್ಲೇ ನನ್ನ ಇಂಡೈರೆಕ್ಟ್ ಆಗಿ ಬೈತಾ ಇದೆಯೇನೋ? ಏಯ್ ಕೇಳ್ಸ್ಕೋ, ಕೆಲಸ ಮಾಡೋ ಟೈಮಲ್ಲಿ ಫೋನ್ ತೆಗಿಯೋವನು ಲೋಫರ್.
ಹ್ಮ್ ಹ್ಮ್
ಮುಚ್ಚು ಬಾಯ್. ನಾನು ಹೇಳಿದ್ದು ನನ್ನಂತ ಸೀನಿಯರ್ ಆಫೀಸರ್ಸ್ಗೆಲ್ಲ, ನಿನ್ನಂತ ಸೀಕ್ರೆಟ್ ಎಂಪ್ಲಾಯ್ಸ್ಗೆ.
ಹ್ಮ್
ಆಗೋ ಕೈ ಜೋಬು ಕೈ ಆಗೋ.
ಹ್ಮ್
I phone ಮೇಲ್ ಜೋಬಲ್ಲಿದೆ, ಆನ್ ಮಾಡ, ಸ್ಪೀಕರ್ ಹಾಕೋ, ಇರೋ ಬಾಯಿಗೆ.
ಹ್ಮ್ ಹ್ಮ್
ಚಿನ್ನ ಎಲ್ಲಿದ್ಯಾ?
ಹ್ಮ್
ಬ್ಯೂಟಿ ಪಾರ್ಲರ್ ಅಲ್ಲಿ.
ಚಿನ್ನ ಆಮೇಲೆ ಐಬ್ರೋಸ್ ಎಲ್ಲ ಒಂದು ಸೆಂಟಿಮೀಟರ್ ಕ್ಲೀನಾಗಿ ಕಟ್ ಮಾಡಿಸ್ಬಿಡು. ಆಮೇಲೆ ಆ ತುಟಿ ಮೇಲೆ ಎರಡೇಡು ಕೂದಲು ಉದ್ದಕ್ಕೆ ಬೆಳೆದ್ಬಿಟ್ಟೆ, ಅದು ಹೆಂಗಾರ ಮಾಡಿ ಕಿತ್ತಾಕ್ಬಿಡು. ಆಮೇಲೆ ಲಾಸ್ಟ್ ಟೈಮು ಪಪ್ಪಾಯ ಫೇಶಿಯಲ್ ಮಾಡಿಸ್ದೆ, ಅದು ಯಾಕೋ ಸ್ಮೆಲ್ಲೇ ಬರ್ಲಿಲ್ಲ ಚಿನ್ನ. ಅವಳು ಕಣ್ಣಿಗೆ ಸೌತೆಕಾಯಿ ಇಟ್ಬಿಟ್ಟು ಪಪ್ಪಾಯ ಎಲ್ಲ ಅವಳೇ ತಿನ್ಕೊಂಬಿಟ್ಲ ನೋಡು.
ಅದಿರ್ಲಿ, ಇವತ್ತೇನಾದ್ರೂ ನೀವು ಮನೆಗೆ ಹದಿನೈದು ಸಾವಿರ ತಂದಿಲ್ಲ ಅಂದ್ರೆ ಊಟ ಕಟ್ಟು.
ಅಯ್ಯೋ ಅಯ್ಯೋ ಊಟ ಕಟ್ಟ ಅಲ್ಲ ಚಿನ್ನ, ಹಂಗೆಲ್ಲ ಮಾಡಬೇಡ್ವೆ. ಇಲ್ಲ ಇಲ್ಲ ನಮ್ಮ ಮುದ್ದು.
ಸರ್, ಊಟ ಇಲ್ಲ ಅಂತ ಯಾಕೆ ಸರ್ ಕಿರ್ಚ್ತೀರಾ?
ಅಯ್ಯೋ
ಹೋಟ್ಲಲ್ಲಿ ತಿಂದ್ರಾಯ್ತು ಬಿಡಿ.
ಲೇ, ನೀನು ಬ್ಯಾಚುಲರು, ಊಟದ ಬಗ್ಗೆ ನೀನು ಗೊತ್ತಾಗಲ್ಲ ಕಣೋ. ಊಟ ಅಂದ್ರೆ ನೈಟಲ್ಲಿ ಆಡೋ ಕ್ರೀಡೆನು, ಹೋಟ್ಲಲ್ಲೆಲ್ಲ ತಿನ್ನಕ್ಕಾಗಲ್ಲ ಕಣೋ.
ಯಾಕೆ ಸರ್?
ಅಲ್ಲಪ್ಪ, ಹೋಮ್ ಪಿಚ್ಚಲ್ಲೇ ಒಂದ್ರ ನೋಡಿಯಕ್ಕಾಗ್ತಾ ಇಲ್ಲ, ಹೊರಗಡೆ ಹೋಗಿ ಏನೋ ಮಾಡ್ಲಿ.
ಸಾರ್, ನಿಮ್ಮ ಸ್ಮೈಲ್ಗೆ ನಿಮ್ಮ ಕಣಿಗೆ ಎಂತ ಫಿಗರ್ ಬೇಕಾದ್ರೂ ಬೀಳ್ತಾಳೆ ಸರ್.
ಆ <laughs> ತೆಗ್ದಿರೋ ಬಾಗ್ಲಲ್ಲೇ ಒಳಗೋಗಕ್ಕಾಗ್ತಾ ಇಲ್ಲ, ಇನ್ನು ಮುಚ್ಚಿರೋ ಬಾಗಲ್ನ ತಟ್ಟಿ ಎಬ್ಸಿ ಹೆಂಗೋ ಹೋಗ್ಲಿ. ಏ ಆಗಲ್ಲ ಕಣ. ಏ ನಾನು ಹೇಳೋ ಕೆಲಸ ಮಾಡ ತಗೊಳ ನಡಿಯೋ.
ನಾನು ಮಾಡ್ತಾ ಇರೋದು ನಿನ್ಗೆ ಓವರ್ ಅನ್ನಿಸ್ತಾ ಇಲ್ಲ?
ಇಲ್ಲ ಸರ್.
ಓವರ್ ಅನ್ಸೋವರೆಗೂ ಮಾಡ್ತೀನಿ. ಬಾಮ ನಡಿಯಮ್ಮ. ಅಲ್ಲ, ನಿನಗೇನೋ ಕಷ್ಟ ಅಂತ ಈ ಗಾಡಿನ ನಿಮ್ಮ ಅಪ್ಪನ ಕೈಯಲ್ಲಿ ಕೊಟ್ಟೆ, ನೀನೇನೋ ಈ ಗಾಡಿನ ನಿಮ್ಮ ಅಪ್ಪನ ಮನೆ ಗಾಡಿ ತರ ಯೂಸ್ ಮಾಡ್ಕೊಂತ ಇದೆಯಲ್ಲ. ನಿಲ್ಸ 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 ನಿಲ್ಸ. ಯಾವನೋ ಬಿಲ್ಡಿಂಗ್ ನ ಏರ್ಸ್ಕೊಂಡು ಕೂತವನ್ ಕಣೋ, ಒಳ್ಳೆ ಕಮಾಯಿ ಕಣೋ. ನಿಲ್ಸೋ ನಿಲ್ಸಲೇ ನಿಲ್ಸೋ. ಓಯ್, ಯಾರ ಬಿಲ್ಡಿಂಗ್ ಓನರು? ಯಾರೋ ಈ ಮನೆ ಕಟ್ಸ್ತಾ ಇರೋನು?
ನಾನ್ ಸರ್,
ಹೇಯ್, ಯಾರೋ ನೀನು? ಬೂಚಿ ಇದ್ದಂಗಿದ್ಯಾ?
ನಾನು ಓನರ್ ಸರ್.
ಆಗ ಓನರ? ಲೇ, ಎಷ್ಟೋ ನಿನಗೆ ಎರಡು ಫ್ಲೋರ್ಗೆ ಪರ್ಮಿಷನ್ ತಗೊಂಡು ಗೌರ್ಮೆಂಟ್ ಅಲ್ಲಿ ಆರು ಫ್ಲೋರ್ ಏರ್ಸಿದ್ಯಲ್ಲ. ಅಯ್ಯೋ ನಿನ್, ಐ ಏನೋ ನಿನ್ನ ಹೆಸರು? ಏನೋ ಹೆಸರು?
Ajay Keni sir.
Ajay ಕೇಣಿನಾ? ಓಹೋ, ಯಾಕೆ ಬಿಲ್ಡಿಂಗ್ ನ ಆಕಾಶ ತನಕ ಏರ್ಸ್ಬಿಟ್ಟು ಹೋಗೋ ಬರೋ ಪ್ಲೇನ್ ಹತ್ರ ಎಲ್ಲ ಟೋಲ್ ಕಲೆಕ್ಟ್ ಮಾಡ್ಬಿಡಲ್ಲ?
Sir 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 sir
ಏ, ಯಾರ ಹತ್ರ ಮಾತಾಡ್ತಾ ಇದ್ಯಾ? ಆ ನಿಮ್ ಮಕ್ಳು ಮೇಲೆ ನಿಂತ್ಕೊಂಡು ಹುಚ್ಚ ಇಲ್ಲಿ, ಅದನ್ನ ಕೆಳಗಿರೋ ಜನ ಎಲ್ಲ ಮಳೆ ಬಂತು ಮಳೆ ಬಂತು ಅಂತ ಸ್ನಾನ ಮಾಡ್ಲಿ.
ಅಯ್ಯೋ
ಏ, ಜೆಸಿಬಿ ತರ್ಸೋ, ದೊಡ್ಡ ಜೆಸಿಬಿ, ನಾಲ್ಕು ಫ್ಲೋರ್ ಹೊಡೆದಾಕ್ಬಿಡೋಣ.
ಸರ್ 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 ಬೇಡ ಸರ್.
ಯಾರ್ದದು? ಫೋನ್ ತೆಗಿಬೇಡ, ಫೋನ್ ತೆಗಿಬೇಡ, ಇಡೋ ಒಳಗೆ, ಇಡೋ ಒಳಗಿಡು.
ಸರ್ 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 ಹತ್ತು ಸಾವಿರ ಇದೆ sir.
ನಾನ್ಸೆನ್ಸ್. ಹತ್ತು ಸಾವಿರನ? ಏ, ಚಿಕ್ಕ ಜೆಸಿಬಿ ತರ್ಸೋ, ಎರಡು ಫ್ಲೋರ್ ಆದ್ರೂ ಹೊಡೆದಾಕ್ಬಿಡೋಣ. ಹಾ, ಏನು ಕರೆಕ್ಟ್ ಆಗಿದ್ಯಾ?
Sir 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 ಐದು ಸಾವಿರ ಇದೆ ಸರ್. ಕರೆಕ್ಟ್ ಇದೆ sir.
JCB cancel. ಅಪ್ಪ ಟೀ ತರ್ಸಪ್ಪ, ತುಂಬಾ ಸ್ಟ್ರೈನ್ ಆಗಿದೆ.
Okay sir, thank you sir. ಏ ಸಾರ್, ಟೀ ಹೇಳಪ್ಪ.
ಫೋನ್ ಮಾತಾಡಬೇಡ, ಫೋನ್ ಮಾತಾಡಬೇಡ. ಕೆಲ್ಸದ ಟೈಮಲ್ಲಿ ಫೋನ್ ಮಾತಾಡೋನು ಲೋಫರ್, ಲಫಂಗ. ರೂಲ್ಸ್ ಎಲ್ಲ ನಿಮ್ಮಂತ ಆಮ್ ಆದ್ಮಿಗಳಿಗೆ, ನಮ್ಮಂತ ವಿ ಐ ಪಿಸ್ಗಲ್ಲ. ಹಲೋ, ಯಾರಪ್ಪ?
ಏ ಲೂಸು, ಕಾರ್ತಿಕ್ ಫೋನ್ ಕೊಡ.
ಯಾರೋ ಲೂಸು? ಯಾರೋ ನೀನು?
ಏಯ್, ನಾನು ಮ್ಯಾನೇಜರ್ ಮಾತಾಡ್ತಾ ಇರೋದು. Give it ಐಸೆ.
ಹಾ, manager sir, good morning, good afternoon sir. ಅದೇ ಬಿಲ್ಡಿಂಗ್ ಕೆಲಸಕ್ಕೆ ಬಂದೀನಿ sir. Karthik is standing next to me sir. I am giving the phone to him sir. Sorry sir, manager.
You idiot broadcasting people, give it ಐಸೆ.
Hello,
Karthi, ನಾನು ಗಿರಿ ಕಣ ಮಾತಾಡ್ತಿರೋದು. ಮಗ, ರಿಸಲ್ಟ್ ಬಂತು, ನೀನ್ ಸೆಲೆಕ್ಟ್ ಆಗ್ಬಿಟ್ಟಿದ್ಯಾ ಕಣ. ಸೂಪರ್ ಅಲ್ಲೇ.
ಸೆಲೆಕ್ಟ್ ಆಗಿದ್ದೀನಾ? ನಿಜ ಹೇಳ್ತಿದ್ಯೇನೋ?
ಓ ಮಗ, ನೀನ್ ಸೆಲೆಕ್ಟ್ ಆಗಿದ್ಯಾ?
ಅಯ್ಯೋ, ನನ್ ಕೆಲ್ಸ ಕೆಲ್ಸ ನಿಜ ಹೇಳ್ತಿದ್ಯೇನೋ?
ಹೌದಾ?
ಮಗ, ನಮ್ ತಾಯಿಣಗೂ ನಿಜ, ಇವತ್ತು ಬೆಳಿಗ್ಗೆ ತಾನೇ ರಿಸಲ್ಟ್ ಬಂತು. ಎಷ್ಟು ಸತಿನಲ್ಲೋ ಕಾಲ್ ಮಾಡೋದಲ್ಲೋ, ತೆಗಿಬೇಕು ತಾನೇ. ಅಯ್ಯೋ, ಆಮೇಲೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲಪ್ಪ. ನಿಮ್ಮಪ್ಪಂಗೆ ಕಾಲ್ ಮಾಡಿ ನಿಮ್ ಮ್ಯಾನೇಜರ್ ಫೋನ್ ನಂಬರ್ ತಗೊಂಡು ಅವ್ರು ಫೋನ್ ಮಾಡಿದೀನಪ್ಪ, ನೋಡಿ ಇವಾಗ.
ಲೋ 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 ಲೋ, ನಮ್ ಬಾಸ್ ಫೋನ್ ಯಾಕೋ ಮಾಡಕ್ ಹೋಗಿದ್ದೆ? ನಮ್ ಬಾಸ್ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು, ಸಂಗ್ಲಿ ಅನ್ನೋ ತರ.
ಬೇಗ ಮಾತಾಡಿ, ಫೋನ್ ಕಟ್ ಮಾಡು.
ಏನ ನಿಮ್ ಬಾಸು ಸ್ಟ್ರಿಕ್ಟಾ? ಲೇ, ಅವನಂತ ಕ್ಯಾಪರ್ ನನ್ ಮಗನು. ಅವನೇ ಮ್ಯಾನೇಜರು. ಮ್ಯಾನೇಜರ್ ಫೋನ್ ಕೊಡಿದ್ರೆ ನೀನು ಕೊಡ್ತಾನಲ್ಲೋ, ಎಂತ ಇಡಿಯಟ್ ಮಗ. ನಿಮ್ಮಪ್ಪ ಹೇಳ್ತಿದ್ರು, ಕರಡಿಗೆ ಸಫಾರಿ ಹಾಕಿದ್ರೆ ಹೆಂಗಿರ್ತದೋ ಹಂಗಿರ್ತ ನಿಮ್ ಮ್ಯಾನೇಜರು ಅಂತ. ಅವ್ನ್ ಕರಡಿ ಏನಾ? ಆಮೇಲೆ ಮಕ್ಳಾಗಿಲ್ಲ ಅವನ್ಗೆ, ಮಕ್ಳ ಮೇಲೆ ಸೇಟ್ ತೀರ್ಸ್ಕೊತಾನೆ ಅಂತ ಹೇಳ್ತಿದ್ರು ನಿಮ್ಮಪ್ಪ. ಆ ಕರಡಿ ಹತ್ರ ಹುಷಾರಾಗಿರ್ ಮಗ.
ಏಯ್ ನಾಯಿ, ಇಡೋ ಫೋನ್ನ, ಇಡೋ ಫೋನ್ನ.
ಆ ಯಾಕೋ? ಏಯ್, Hello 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 hello, ಏಯ್.
ಏನ್ರಲೇ, ನಿಮ್ಮಪ್ಪ ನಿನ್ನ ನನ್ನ ಹತ್ರ ಕರ್ಕೊಂಬಂದು ಕಣ್ಣಲ್ಲಿ ನೀರು ಹಾಕೋ ಥರ ಡ್ರಾಮಾ ಆಡಿ ನನ್ನ ಮಗನಿಗೆ ಕೆಲಸ ಕೊಡು ಅಂದ. ನನ್ನ ಮಕ್ಕಳು ನನ್ನ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಫ್ಯಾಮಿಲಿ ಅವರು ನನ್ನ ದೇಹದ ಬಗ್ಗೆ, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ನನ್ನ ಮಗಂದು ಮಾತಾಡ್ತೀರ ನೀವು? ನಿನ್ನ ಕೆಲಸದಿಂದ ಡಿಸ್ಮಿಸ್ ಮಾಡಿ ಹೈಯರ್ ಆಫೀಸರ್ಗೆ ಹೇಳಿ ಇವ್ ನನ್ನ ಬೈದ ಅಂತ ಕಂಪ್ಲೇಂಟ್ ಮಾಡ್ತೀನಿ, ಬೈದ ಅಂತ ಕಂಪ್ಲೇಂಟ್ ಮಾಡ್ತೀನಿ ಬಾ.
ಏಯ್, ಬರೀ ಬೈದ ಅಂತಲ್ಲ ಕಣ, ಹೊಡೆದ ಅಂತ ಕಂಪ್ಲೇಂಟ್ ಮಾಡ, ಕಂಪ್ಲೇಂಟ್ ಮಾಡ ಕಡಿ ನನ್ನ ಮಗನೇ, ಕಂಪ್ಲೇಂಟ್ ಮಾಡ, ಕಂಪ್ಲೇಂಟ್ ಮಾಡ.
ಯಾಕಲೆ
ಲೇ, ನೀನ್ ಮಾಡಿರೋ ಹಲ್ಕ ಕೆಲ್ಸಕ್ಕೆ ಲೋಕಾಯುಕ್ತಕ್ಕೂ ಹಾಕೊಟ್ಟಿದ್ದೀನಿ. ಬನ್ನಿ ಸರ್.
ಇವ್ರಿಗೂ ಹಾಕೊಟ್ಬಿಟ್ಟ. ಲಲ, ನಿನ್ನ ನಾನು ಬಿಡಲ್ಲ ಕಣಲ್ಲ.
ಲೇ ಡಮ್ಮಿ ಪೀಸ್, ಹೋಗ.
ನಮ್ಮ ಯಾರ ನಿನ್ನ ನನ್ನ ಮಗನ್ನ ಬಿಡಲ್ಲ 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 ಬಿಡಲ್ಲ.
ನಮಸ್ಕಾರ ಅಣ್ಣ.
ಏನೋ
ಅಣ್ಣ, ನೀವ್ ಹೇಳ್ದಂಗೆ ಸುಪಾರಿ ಕಿಲ್ಲರ್ಗೆ ಹೇಳಿದ್ದೀನಿ. ಡೇಟು ಟೈಮು ಜಾಗ ಫಿಕ್ಸ್ ಮಾಡಿ ಕುರಿಯರ್ ಅಂತ ಹೇಳಿ ಕೆಲಸ ಫಿನಿಶ್.
ಸೂಪರ್ ಕಣ, ಸೂಪರು. ನನ್ನ ಮಗ ಸಾಯ್ಲಿ, ಅವನು ಸಾಯ್ಲಿ, ನಾನು ಖುಷಿ ಪಡ್ತೀನಿ. ಸರಿ, ಯಾರದು? ಕಾರ್ತಿಕ್. ಕಾರ್ತಿಕ್ ಅವನ್ ದಿಕ್ಕ ಅವನ್ ಕಾಲು ಮುರ್ಸಿ ಅವನು ಕಣ್ಣು ಮುಂದೆನೆ ಟಿವಿ ಅವರಿಗೆ ನಾನೇ ದುಡ್ಡು ಕೊಟ್ಟು ವಾರಕ್ಕೆ ನಾಲ್ಕು ಸಿನಿಮಾ ಎಸ್ ಪಿ ಸಾಂಗ್ಲಿಯಾನ ಸಾಹಸ ಸಿಂಹ ಕದಮ ಹಾಕಿಸ್ತೀನಿ. ಅದನ್ನ ನೋಡಿ ನನ್ನ ಮಗ ಅಯ್ಯೋ ನಾನು ಪೊಲೀಸ್ ಆಗಕ್ಕಾಗ್ಲಿಲ್ವೇ ಅಂತ ಮಂಚದ ಮೇಲೆ ಮಲ್ಕೊಂಡು ಮುಳುಗುಟ್ಬೇಕು. ಹಂಗ ಮಾಡ್ತೀನಿ ನನ್ನ ಮಗನಿಗೆ, ಹಂಗ ಮಾಡ್ತೀನಿ.
ಅದಿರ್ಲಣ್ಣ, ಯಾಕೆ ನಿಮ್ ಕಣ್ಣು ಇಷ್ಟು ಕೆಂಪಾಗ್ಬಿಟ್ಟವೆ? ರಾತ್ರಿ ಅದಕ್ಕೆ ಫುಲ್ ಕೋಆಪರೇಷನಾ?
ಲೇ, ಮದುವೆಯಾಗಿ ಇಪ್ಪತ್ತು ವರ್ಷದಿಂದ ಆ ಕಡೆಯಿಂದ ಕೋಆಪರೇಷನ್ ಬರ್ತಾನೆ ಇದೆ ಕಣೋ, ಈ ಕಡೆಯಿಂದನೇ ಏನು ಆಗ್ತಾ ಇಲ್ವೋ.
ಓ
ಅವಳು ಫುಲ್ ಮೀಲ್ಸ್ನ ಎತ್ತಿ ಎತ್ತಿ ಬಡಿಸ್ತಾನೆ ಅವಳೆ.
ಓ
ಆದ್ರೆ ನಾನು ಎಳೇಡು ಇಡ್ಲಿ ತಿನ್ಕೊಂಡು ಸುಸ್ತಾಗಿ ಮಲ್ಕೊಂಡ್ಬಿಡ್ತೀನಪ್ಪ. ಏನ್ ಮಾಡೋದಪ್ಪ, ಆಗ್ತಾ ಇಲ್ಲ, ಏನ್ ಮಾಡೋದು?
ಮತ್ತೆ ಮಕ್ಕಳು
ಲೇ, ಹತ್ರ ಕಣ್ಣಲ್ಲೇ ನೀರ್ ಬರ್ತಾ ಇಲ್ಲ, ಇನ್ಯಾವ ಮಕ್ಳೆಲ್ಲ ಹೋಗ ಹೋಗಲೇ.
ಏಯ್
ಯಾರಣ್ಣ?
ಏಯ್ K A zero two M J eight four double eight ಗಾಡಿ ನಿಂದೆನಾ?
ಏನ್ರಪ್ಪ? ಏ ನಂದೇ,
ಏಯ್!
ನನ್ನ ಫ್ರೆಂಡ್ ಅವ್ರ ಮಗನ ಕೇಳ್ಕೊಟ್ಟಿದ್ದಪ್ಪ. ಯಾಕಪ್ಪ, ಏನಪ್ಪ ಮ್ಯಾಟ್ರು?
ಹ್ಮ್, ಅಡ್ರೆಸ್ ಕೊಡು.
ಅಯ್ಯೋ, ಅಡ್ರೆಸ್ಸಾ?
ಹ್ಮ್, ನನ್ನ ಮಗಳನ್ನ ಲವ್ ಮಾಡಿದಾನೆ.
ಯಾಕೆ? ಹಾ ಲೇ, ನೀನೇ ಇಷ್ಟೊಂದು ಖರಾಬಾಗಿದ್ಯಾ, ಇನ್ನು ನಿನ್ನ ಮಗಳು ಇನ್ನೆಷ್ಟು ಖರಾಬಾಗಿರ್ಬೋದು.
ಹ್ಮ್.
ಅವನೆಂತ ಬರ್ಗಟ್ ನನ್ನ ಮಗನೇ, ನಿನ್ನ ಮಗಳನ್ನ ಬಂದು ಲವ್ ಮಾಡೋನೆ.
ಏಯ್ ಏಯ್ ಏಯ್, ನನ್ನ ಮಗಳು ನನ್ನ ಹೆಂಡತಿ ತರ ಸುಂದರವಾಗಿದ್ದಾಳೆ.
ಆ ನೀನ್ ಹೆಂಡತಿ ಸುಂದರವಾಗಿದ್ದಾಳ, ಅವಳೆಂತ ಬರಗಟ್ಟವಳೆಯ, ನಿನ್ನ ಹೋಗಿ ಲವ್ ಮಾಡವಳೆ.
ಹ್ಮ್, ಸರಿ ಸರಿ, ಅದು ಬಿಡು. ಈಗ ಅವನು ಮನೆ ತೋರ್ಸು, ವಾರ್ನಿಂಗ್ ಕೊಡ್ಬೇಕು.
ವಾರ್ನಿಂಗ್ ಕೊಡ್ಬೇಕಾ? ನೀನೇನ್ ಆಕಾಶವಾಣಿನ ಹವಾಮಾನ ವರದಿ ವಾರ್ನಿಂಗ್ ಕೊಡಕ್ಕೆ? ಲೋ ಮ್ಯಾಟ್ರಮ್ಮ, ಪೇಮೆಂಟೇ ಕೊಡ್ಬೇಕು ಗೊತ್ತಾ?
ಹ್ಮ್ ಹ್ಮ್
ಲೇ ಬಂದೆ ಕಣೋ, ಇಟ್ಟೆ ಕಣೋ ನಿನ್ಗಾಪು ಬಾಗುರು.
ಹ್ಮ್ ಹ್ಮ್.
ಮಾಮ.